ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿಯ ಅಧ್ಯಕ್ಷ ಕೆಎಂ ಮಹೇಶ್ವರ ಸ್ವಾಮಿ ಅವರಿಂದ ಬಳ್ಳಾರಿ ಜಿಲ್ಲಾ ಹಾಗೂ ಹೊಸಪೇಟೆ ಮಾರ್ಗದಲ್ಲಿ ಹೆಚ್ಚಿನ ರೈಲುಗಳ ಆರಂಭಕ್ಕೆ ಒತ್ತಾಯಿಸಿ ಅನುದಿನ ಸುದ್ದಿ ಜಾಲ ದೊಂದಿಗೆ ಅನೇಕ ವರ್ಷಗಳ ಬೇಡಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಈ ಕುರಿತು ಒಂದು ವಿಶೇಷ ವರದಿ.
ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ನೈಋತ್ಯ ರೈಲ್ವೆ ರಚನೆ ಆಗುವಂಥ ಸಂದರ್ಭದಲ್ಲಿ ಅದು ಸ್ಥಾಪನೆಯಾಗಿರ್ತಕ್ಕಂಥದ್ದು. ಸಾವಿರಾರು ಕೋಟಿ ರೂಪಾಯಿಗಳ ಆದಾಯವನ್ನು ಬಳ್ಳಾರಿ ರೈಲ್ವೆ ಪ್ರದೇಶ ಭಾರತದ ರೈಲ್ವೆ ಇಲಾಖೆ ನೀಡ್ತಾ ಇದ್ದು, ನೂತನವಾಗಿ ರಚನೆ ಆಗುವಂಥ ಎರಡು ಸಾವಿರದ ಎರಡರ ಈ ನೈಋತ್ಯ ರೈಲ್ವೆ ವಲಯದಲ್ಲಿ ಬಳ್ಳಾರಿ ಭಾಗ ಸೇರ್ಪಡೆ ಆಗಬೇಕಂತ ಹೇಳಿ ಬಳ್ಳಾರಿಯಲ್ಲಿ ಮತ್ತು ಬಳ್ಳಾರಿ ರೈಲ್ವೆ ನಿಲ್ದಾಣದಲ್ಲಿ ಹೋರಾಟವನ್ನು ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ಮಾಡಿತ್ತು. ಆ ಸಂದರ್ಭದಲ್ಲಿ ನಿರಂತರವಾಗಿ ಆರು ತಿಂಗಳ ಕಾಲ ನಡೆದ ಹೋರಾಟದಲ್ಲಿ ಎಂಬತ್ನಾಲ್ಕು ದಿನ ರೈಲುಗಳನ್ನು ನಿಲುಗಡೆ ಮಾಡುವಂಥ ಚಳುವಳಿಯ ಸಂದರ್ಭದಲ್ಲಿ ಆ ಸಮಿತಿಯ ಮುಖಂಡನಾಗಿರ್ತಕ್ಕಂಥ ನನ್ನನ್ನು ಸೇರಿದಂತೆ ನೂರಾರು ಜನ ಹೋರಾಟಗಾರರ ಮೇಲೆ ಪೊಲೀಸರು ಎಂಬತ್ನಾಲ್ಕು ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡಿದ್ರು. ಹಲವಾರು ದಿನಗಳವರೆಗೆ ನಾವು ಕೋರ್ಟಿಗೆ ಅಲ್ದ ನಂತರ ಹಿಂದಿನ ಆಗಿನ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಗೃಹ ಮಂತ್ರಿಗಳು ಮತ್ತು ಜಗದೀಶ್ ಶೆಟ್ಟರ್ ಅವರು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಮೊಕದ್ದಮೆಗಳನ್ನು, ಜನಪರ ಹೋರಾಟ ಆಗಿರುವಂಥ ಈ ಮೊಕ್ ಈ ಹೋರಾಟವನ್ನು ಮನ್ನಿಸಿ ಎಲ್ಲ ಮೊಕದ್ದಮೆಗಳನ್ನು ಹಿಂದಕ್ಕೆ ತಗೊಂಡಿರ್ತಕ್ಕಂಥ ಸಂಘಟನೆ ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ. ಅಂದಿನಿಂದ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳವರೆಗೆ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ, ಮುಂದುವರಿಸ್ತಾ ಇದ್ದೇವೆ. ಪ್ರಸ್ತುತ ಬಳ್ಳಾರಿ ಭಾಗದಲ್ಲಿ, ಬಳ್ಳಾರಿ ಮಾರ್ಗವಾಗಿ ಕರ್ನಾಟಕದ ನಾನಾ ಭಾಗಗಳಿಗೆ, ಬೆಂಗಳೂರಿಗೆ, ಮೈಸೂರಿಗೆ, ಮಂಗಳೂರಿಗೆ ಹೋಗಿ ಬರುವಂಥ ರೈಲುಗಳ ಅವಶ್ಯಕತೆ ಇದೆ. ಈಗಾಗಲೇ ಕಳೆದ ಒಂದು ವರ್ಷಗಳಿಂದ ಮುನುಗೂರು ಹೋಗುವಂಥ ಎಕ್ಸ್ಪ್ರೆಸ್, ಬೆಳಗಾವಿ ಮುನುಗೂರು ಎಕ್ಸ್ಪ್ರೆಸ್ ರೈಲನ್ನು ಒಂದು ವರ್ಷದಿಂದ ರೈಲ್ವೆ ಇಲಾಖೆಯವರು ಓಡಿಸ್ತಾ ಇಲ್ಲ. ಆ ರೈಲು ಸೇರಿದಂತೆ ಕದಿರದೇವನಪಲ್ಲಿ ತಿರುಪತಿ ಮತ್ತು ಶಿವಮೊಗ್ಗ ಚೆನ್ನೈ ಈ ಮೂರು ರೈಲುಗಳು ಒಂದು ವರ್ಷದಿಂದ ನಿಲುಗಡೆ ಆಗಿದ್ದಾವೆ. ಭಾರತದ ಸರ್ಕಾರದ ರೈಲ್ವೆ ಮಂತ್ರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ನಿನ್ನೆ ಮೊನ್ನೆ ತಾನೇ ನಾವು ಸೋಮಣ್ಣವರು ಹೊಸಪೇಟೆಗೆ ಬಂದಾಗ ಈ ಬಗ್ಗೆ ಅವರ ಗಮನಕ್ಕೆ ತಂದು ಅವ್ರ ಜೊತೆ ಚರ್ಚೆ ಮಾಡಿ ಮನಪತ್ರ ಕೊಟ್ಟಿದ್ದೇವೆ. ಬಳ್ಳಾರಿ ಮಾರ್ಗದಲ್ಲಿ ಸಂಚರಿಸುವಂಥ ರೈಲು ಸೇರಿದಂತೆ ಕರ್ನಾಟಕ ರಾಜ್ಯದಲ್ಲಿ ನಿಲುಗಡೆಯಾಗಿರ್ತಕ್ಕಂಥ ನಾನಾ ರೈಲುಗಳನ್ನು ಸರ್ಕಾರ ಅದನ್ನು ಪುನರ್ ಪ್ರಾರಂಭ ಮಾಡಬೇಕು ರೈಲ್ವೆ ಮಂತ್ರಿಗಳು. ಜೊತೆಗೆ ಈ ಹಿಂದೆ ಸಂಚರಿಸ್ತಾ ಇರ್ತಕ್ಕಂಥ ಅನೇಕ ರೈಲುಗಳನ್ನು ವಿಶೇಷ ರೈಲುಗಳಾಗಿ ರೈಲ್ವೆ ಇಲಾಖೆ ಓಡಿಸ್ತಾ ಇದೆ. ವಿಶೇಷ ರೈಲುಗಳಾಗಿ ಓಡಿಸುವುದರಿಂದ ಸ್ಲೀಪರ್ನಲ್ಲಿ ಹೋಗುವಂಥವ್ರು ನೂರ ಐವತ್ತು ರೂಪಾಯಿ ಹೆಚ್ಚು, ಎ ಸಿ ಬೋಗಿಯಲ್ಲಿ ಹೋಗ್ತಕ್ಕಂಥವ್ರು ಮುನ್ನೂರು ಹೆಚ್ಚು ಹಣವನ್ನು ಕೊಡುವಂಥ ಪರಿಸ್ಥಿತಿ ಇರೋದರಿಂದ ಎಲ್ಲ ವಿಶೇಷ ರೈಲುಗಳನ್ನು ಸಾ ಖಾಯಂ ರೈಲುಗಳಾಗಿ ಓಡಿಸುವಂಥ ವ್ಯವಸ್ಥೆ ಮಾಡಬೇಕಂತ ಹೇಳಿ ಸೋಮಣ್ಣನವರಿಗೆ ಕೇಳಿದ್ದೇವೆ. ಜೊತೆಗೆ ಈ ಮುಂಬೈನಿಂದ ಹೊಸಪೇಟೆವರೆಗೆ ಮತ್ತು ಸೊಲ್ಲಾಪುರದಿಂದ ಹೊಸಪೇಟೆವರೆಗೆ ಎರಡು ರೈಲುಗಳು ಬರ್ತಾ ಇದ್ದಾವೆ. ಆ ರೈಲುಗಳನ್ನು ಬಳ್ಳಾರಿವರೆಗೆ ವಿಸ್ತರಣೆ ಮಾಡಬೇಕು. ಆದರೆ ವಿಸ್ತರಣೆ ಮಾಡಲಿಕ್ಕೆ ಸಮಯದ ಅಭಾವ ಇರೋದರಿಂದ ಈ ಎರಡೂ ರೈಲುಗಳನ್ನು, ಒಂದು ರೈಲನ್ನು ಮೈಸೂರಿಗೆ, ಇನ್ನೊಂದು ರೈಲನ್ನು ಬೆಂಗಳೂರಿಗೆ ತಗೊಂಡು ಹೋಗಬೇಕು. ಅದಕ್ಕೆ ನೈಋತ್ಯ ರೈಲ್ವೆ ವಲಯದವರು ಹೆಚ್ಚುವರಿಯಾಗಿ ಎರಡು ರೇಖೆಗಳನ್ನು ಕೊಟ್ಟರೆ ನೇರವಾಗಿ ಹೊಸಪೇಟೆ, ಬಳ್ಳಾರಿ, ಕರ್ನಾಟಕದ ಮಧ್ಯ ಎಲ್ಲ ಜಿಲ್ಲೆಗಳ ಮೂಲಕ ಮೈಸೂರಿಗೆ ಒಂದು ಹೊಸ ರೈಲು ಬರುತ್ತೆ. ಅದರ ಜೊತೆಗೆ ಬಳ್ಳಾರಿ ಗುಂತಕಲ್ ಮಾರ್ಗದಲ್ಲಿ ಬೆಂಗಳೂರಿಗೂ ಕೂಡ ಒಂದು ಹೊಸ ರೈಲು ಬರುತ್ತೆ ಅಂತ ಹೇಳಿ ಸೋಮಣ್ಣವರ ಗಮನಕ್ಕೆ ತಂದಿದ್ದೇವೆ. ಅದರ ಜೊತೆಗೆ ಬಹು ವರ್ಷಗಳಿಂದ, ಇಪ್ಪತ್ತು ವರ್ಷಗಳಿಂದನೇ ನಮ್ಮ ಬೇಡಿಕೆ ಇದೆ, ಎಲ್ಲ ಕಡೆ ಇದೆ. ಬೆಂಗಳೂರಿಂದ ತಮಿಳುನಾಡಿಗೆ ಇಂಟರ್ಸಿಟಿ ರೈಲುಗಳಿದ್ದಾವೆ, ಶಿವಮೊಗ್ಗದಿಂದ ಬೆಂಗಳೂರಿಗೆ ಇಂಟರ್ಸಿಟಿ ರೈಲಿದೆ, ಆಮೇಲೆ ಹುಬ್ಳಿಯಿಂದ ಬೆಂಗಳೂರಿಗೆ ಇಂಟರ್ಸಿಟಿ ರೈಲಿದೆ. ಅದರ ಜೊತೆಗೆ ಈ ವಂದೇ ಭಾರತ್ ರೈಲುಗಳನ್ನು ಧಾರವಾಡದಿಂದ ಬೆಂಗಳೂರಿಗೆ, ಬೆಂಗಳೂರಿನಿಂದ ಚೆನ್ನೈಗೆ ಮತ್ತು ಸಿಕಂದ್ರಾಬಾದ್ನಿಂದ ಬೆಂಗಳೂರಿಗೆ ಮತ್ತು ಗುಲ್ಬರ್ಗದಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲು ಕೊಟ್ಟಿದ್ದಾರೆ ರೈಲ್ವೆ ಇಲಾಖೆಯವರು. ಸೋಮಣ್ಣವರಿಗೆ ಇದೇ ಪ್ರಶ್ನೆಯನ್ನು ನಾನು ಮುಂದಿಟ್ಟೆ. ಸರ್, ಸಾವಿರಾರು ಕೋಟಿ ರೂಪಾಯಿ ಆದಾಯ ಕೊಡುವಂಥ ಬಳ್ಳಾರಿ ಪ್ರದೇಶಕ್ಕೆ ಯಾಕೆ ಸರ್ ಅನ್ಯಾಯ ಮಾಡ್ತಾ ಇದ್ದಾರೆ? ನಾವೇನು ತಪ್ಪು ಮಾಡಿದ್ದೀವಿ? ಬರೀ ಒಂದು ದಿನಕ್ಕೆ ಇಲ್ಲಿ ಎಂಬತ್ತರಿಂದ ತೊಂಬತ್ತು ಸರಾಸರಿ ಗೂಡ್ಸ್ ರೈಲುಗಳು ಅಡ್ಡಾಡ್ತಾ ಇದ್ದಾವೆ. ಜಿಂದಾಲ್ ಕಂಪನಿಯವರ ಪ್ರಭಾವ ಭಾಳ ಇದೆ ರೈಲ್ವೆ ಇಲಾಖೆ ಮೇಲೆ. ಅವನು ಗೂಡ್ಸ್ ಓಡಿಸೋದಕ್ಕೋಸ್ಕರ ಪ್ರಯಾಣಿಕ ರೈಲುಗಳನ್ನು ತಡೆ ಹಿಡಿತಾರೆ ಅನ್ನುವಂಥ ಆಪಾದನೆ ಅವ್ರ ಮೇಲೆ ಇರೋದ್ರಿಂದ ನಮ್ಮ ಭಾಗ ಒಂದು ಕಡೆ ನಮ್ಮ ಸಂಪತ್ತನ್ನು ಕಳ್ಕೊಳ್ತಾ ಇದ್ವಿ. ಅದಿರುಗಳನ್ನು ತೆಗೆದು ರೈಲುಗಳಲ್ಲಿ ಸಾಗಾಣಿಕೆ ಮಾಡುವುದರ ಮೂಲಕ ಸಾವಿರಾರು ಕೋಟಿ ಆದಾಯ ಬರ್ತಾ ಇದೆ, ನಮ್ಮ ಜನರಿಗೆ ಆರೋಗ್ಯದ ಸಮಸ್ಯೆ ಬರ್ತಾ ಇದೆ. ಆದರೆ ನಮಗೆ ಹೆಚ್ಚಿನ ರೈಲುಗಳು ಇಲ್ಲ ಅಂತ ಹೇಳಿ ಅವರ ಗಮನಕ್ಕೆ ತಂದಿರೋದ್ರಿಂದ ಬಳ್ಳಾರಿ ಮಾರ್ಗದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ವಂದೇ ಭಾರತನ್ನು ಕೊಡಿ, ಇಲ್ಲಾಂದರೆ ಜನಶತಾಬ್ದಿ ರೈಲಾದರೂ ಕೊಡಿ, ಇಂಟರ್ಸಿಟಿ ರೈಲಾದರೂ ಕೊಡಿ ಅಂತ ಹೇಳಿ ಅವರನ್ನು ಒತ್ತಾಯ ಮಾಡಿದ್ದೇವೆ. ಜೊತೆಗೆ ಈ ಭಾಗದಲ್ಲಿ ಇವತ್ತು ಬಳ್ಳಾರಿಯಲ್ಲಿ ಎರಡು ರೈಲ್ವೆ ನಿಲ್ದಾಣ ಇದೆ. ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣ ಇದೆ, ಬಳ್ಳಾರಿ ರೈಲ್ವೆ ನಿಲ್ದಾಣ ಇದೆ. ಎರಡು ಮೂರು ರೈಲುಗಳನ್ನು ಆ ಕಂಟೋನ್ ಕಂಟೋನ್ಮೆಂಟ್ ರೈಲ್ವೆ ನಿಲ್ದಾಣದ ಮೂಲಕ ರಾಯದುರ್ಗ ಮಾರ್ಗದಲ್ಲಿ ರೈಲ್ವೆ ಇಲಾಖೆಯವರು ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ಬಳ್ಳಾರಿ ಬಸ್ ನಿಲ್ದಾಣ ಮತ್ತು ಸ್ಟೇಡಿಯಂ ಮಧ್ಯೆ ಒಂದು ಬೈಪಾಸ್ ರೈಲ್ವೆ ನಿಲ್ದಾಣದ ಪ್ರಸ್ತಾವನೆಯನ್ನು ಕೂಡ ರೈಲ್ವೆ ಇಲಾಖೆಗೆ ನಾವು ಕೊಟ್ಟಿದ್ದೇವೆ. ಅದನ್ನು ಕೂಡ ಬೇಗ ಮಾಡಿದ್ರೆ ಬಳ್ಳಾರಿಗೆ ಮೂರನೇ ರೈಲ್ವೆ ನಿಲ್ದಾಣ ಬರ್ತದೆ. ಆಮೇಲೆ ಜನಕ್ಕೆ ಕೂಡ ತುಂಬ ಅನುಕೂಲ ಆಗುತ್ತೆ. ಈ ರಾಯದುರ್ಗ ಮಾರ್ಗದಲ್ಲಿ ಹೊಸಪೇಟೆ ಕಡೆಯಿಂದ ಬರುವಂಥ ರೈಲುಗಳು ಮೇನ್ ಸ್ಟೇಷನ್ನಿಗೆ ಬರ್ದೇನೆ ಬೈಪಾಸ್ ಸ್ಟೇಷನ್ ಮೂಲಕ ಹೋಗೋದ್ರಿಂದ ಅದು ಕೂಡ ತುಂಬ ಒಳ್ಳೆ ಅನುಕೂಲ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಈ ರೈಲ್ವೆ ಇಲಾಖೆ ಸೋಮಣ್ಣವರ ಗಮನಕ್ಕೆ ತಂದಿದ್ದೇವೆ.
ಆಮೇಲೆ ಬಳ್ಳಾರಿಯಿಂದ ಲಿಂಗಸೂಗೂರುವರೆಗೆ ಬ್ರಾಡ್ಗೇಜ್ ಸೌಲಭ್ಯ ಕೊಡಿ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರೈಲ್ವೆ ಕ್ರಿಯಾ ಸಮಿತಿಯ ನಿಯೋಗ ಅವ್ರನ್ನ ಭೇಟಿ ಮಾಡಿತ್ತು. ಒಂದು ಸಾರಿ ನಮ್ಮ ಜೊತೆಗೆ ಆಗಿನ ಶಾಸಕರಾಗಿರ್ತಕ್ಕಂಥ ಅಲ್ಲಂ ವೀರಭದ್ರಪ್ಪನವರು, ಆಗಿನ ಶಾಸಕರಾಗಿ ಮಂತ್ರಿಗಳಾಗಿರ್ತಕ್ಕಂಥ ದೇವಕರ್ ಬಾಬು ಅವರು ನನ್ನ ಜೊತೆ ಅವ್ರ ಜೊತೆಗೆ ನಾನು ಕರ್ಕೊಂಡು ಹೋಗಿ ಅವ್ರ ಹತ್ರ ಚರ್ಚೆ ಮಾಡಿಕೊಟ್ಟಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಳ್ಳಾರಿಯಿಂದ ಲಿಂಗಸೂಗೂರುವರೆಗೆ ನೂತನ ಬ್ರಾಡ್ಗೇಜ್ ಲೈನ್ನ ಸರ್ವೆ ಆದೇಶವನ್ನು ಮಾಡಿದ್ರು. ಆ ಆದೇಶ ಮಾಡಿದ ಆರು ತಿಂಗಳ ನಂತರ ಅವರ ಅಧಿಕಾರಾವಧಿ ಮುಗಿದು ಹೊಸ ಸರ್ಕಾರ ಬಂದು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದಾಗ ನಮ್ಮ ಸದಾನಂದ ಗೌಡರು ರೈಲ್ವೆ ಮಂತ್ರಿಗಳಾದರು. ಅವರನ್ನು ಕೂಡ ನಾವು ಭೇಟಿ ಮಾಡಿ ದಯಮಾಡಿ ಇದನ್ನು ಮುಂದುವರಿಸ್ರಿ ಅಂತ ಹೇಳಿದಾಗ ಅವರು ಕೂಡ ತಮ್ಮ ಬಜೆಟ್ನಲ್ಲಿ, ರೈಲ್ವೆ ಬಜೆಟ್ನಲ್ಲಿ ಬಳ್ಳಾರಿಯಿಂದ ಗಬ್ಬೂರುವರೆಗೆ ಬ್ರಾಡ್ಗೇಜ್ ಲೈನು ಸರ್ವೆಗೆ ಆದೇಶ ಮಾಡಿದ್ರು. ಇವೆರಡು ಸರ್ವೆ ಆದೇಶಗಳು ರೈಲ್ವೆ ಬೋರ್ಡ್ನಲ್ಲಿದ್ದಾವೆ. ದಯಮಾಡಿ ಬಳ್ಳಾರಿಯಿಂದ ಲಿಂಗಸೂಗೂರುವರೆಗೆ ಬ್ರಾಡ್ಗೇಜ್ ಲೈನನ್ನು ನಾವು ಹೊಸದು ಮಾಡಿದ್ರೆ ಅದು ಎರಡು ಕಡೆ ಸಂಪರ್ಕ ಕಲ್ಪಿಸ್ತದೆ. ಈಗಾಗಲೇ ಮುನಿರಾಬಾದ್ ಮೆಹಬೂಬ್ ನಗರ ಬ್ರಾಡ್ಗೇಜ್ ಲೈನು ಸಿಂಧನೂರುವರೆಗೆ ಬಂದಿದೆ ಮತ್ತು ಇನ್ನೊಂದು ಗದಗ್ ವಾಡಿ ಬ್ರಾಡ್ಗೇಜ್ ಲೈನು ಲಿಂಗಸೂರು ಮಾರ್ಗದಲ್ಲಿ ಬರ್ತಾ ಇರೋದ್ರಿಂದ ಈ ಸಂಪರ್ಕ ಕೊಟ್ಬಿಟ್ರೆ ಇಡೀ ಕರ್ನಾಟಕದ ಮೂಲೆ ಮೂಲೆಗೂ ಕೂಡ ಸಂಪರ್ಕ ಬರುತ್ತೆ. ತಕ್ಷಣ ಈ ಈ ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾನು ರೈಲ್ವೆ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೇನೆ. ಜೊತೆಗೆ ಗಂಗಾವತಿ ದರೋಜಿ ಬರೀ ಮೂವತ್ತು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಅದು ಕೂಡ ಸರ್ವೆ ಆಗಿರೋದ್ರಿಂದ ಆ ಕಾಮಗಾರಿಗಳು ಕೂಡ ತಗೋಬೇಕು. ಮತ್ತೊಂದು ಸೋಮಣ್ಣವರು ಒಪ್ಕೊಂಡಿದ್ದಾರೆ, ಬಳ್ಳಾರಿಯಿಂದ ರಾಯದುರ್ಗ ಮಾರ್ಗವಾಗಿ ನೇರವಾಗಿ ಮಡಕಶಿರ ಮೂಲಕ ಚಿತ್ರದುರ್ಗಕ್ಕೆ ಒಂದು ಬ್ರಾಡ್ಗೇಜ್ ಲೈನ್ ಕಾಮಗಾರಿ ಬಹಳ ದಿನದಿಂದ ನಡೀತಾ ಇದೆ. ಆಂಧ್ರ ಪ್ರದೇಶದಲ್ಲಿ ಆ ಕೆಲಸ ಮುಗಿದೋಗಿದೆ, ತುಮಕೂರು ಜಿಲ್ಲೆಯಲ್ಲಿ ಆ ಕೆಲಸ ಆಗಿಲ್ಲ. ಸೋಮಣ್ಣನವರು ಅತ್ಯಂತ ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ಮುಗಿದ್ರೂ ಕೂಡ ಕರ್ನಾಟಕಕ್ಕೆ ಒಂದು ಹೆಚ್ಚಿನ ರೈಲುಗಳು ಹೋಗಲಿಕ್ಕೆ, ಬೆಂಗಳೂರು ಹೋಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನುವಂಥ ಅಂಶಗಳನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಒಟ್ಟಾರೆಯಾಗಿ ಮಾನ್ಯ ಸೋಮಣ್ಣನವರು ನಮಗೆ ನಲವತ್ತು ವರ್ಷಗಳಿಂದ ಕೂಡ ಜನತಾ ಪರಿವಾರದಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿರ್ತಕ್ಕಂಥವ್ರು. ಮೊನ್ನೆ ಅವರು ಕೂಡ ಒಪ್ಕೊಂಡ್ರು ಅದನ್ನು. ಅವರಿಗೊಂದು ಒಳ್ಳೆಯ ಅವಕಾಶ ಬಂದಿದೆ. ಕರ್ನಾಟಕದಲ್ಲಿ ಜಾಫರ್ ಶರೀಫ್ ಅವರು ಕೆಲಸ ಮಾಡಿ ಹೋಗಿದ್ದಾರೆ. ಅವರನ್ನು ಮೀರಿಸುವ ರೀತಿಯಲ್ಲಿ ಸೋಮಣ್ಣನವರು ಭಾರತಕ್ಕೆ, ಭಾರತ ದೇಶದ ಎಲ್ಲ ಕಡೆ ಕೂಡ ಅಭಿವೃದ್ಧಿ ಪಡಿಸುವುದರ ಜೊತೆಗೆ ಹಿಂದುಳಿದಿದೆ. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಹಳ ಹಿಂದುಳಿದಿರೋದ್ರಿಂದ, ಹೆಚ್ಚಿನ ರೈಲ್ವೆ ಸಭೆಗಳು ವಂಚಿತ ಆಗಿರೋದ್ರಿಂದ ಕರ್ನಾಟಕಕ್ಕೆ ಹೆಚ್ಚಿನ ರೈಲುಗಳನ್ನು ಕೊಡುವುದರ ಮೂಲಕ, ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದರ ಮೂಲಕ ಕರ್ನಾಟಕಕ್ಕೆ ಹೆಸರು ತಂದು ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ಈಗಾಗಲೇ ಸೋಮಣ್ಣವರು ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ಬಳ್ಳಾರಿ ನಗರದಲ್ಲಿ ಆರು ಫ್ಲೈಓವರ್ಗಳು ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ಐಡೆಂಟಿಫೈ ಮಾಡಿ ಅವರಿಗೆ ಕೊಡ್ತಾ ಇದ್ದೇವೆ. ಒಟ್ಟಾರೆಯಾಗಿ ರೈಲ್ವೆ ಭೂಪಟದಲ್ಲಿ ಕರ್ನಾಟಕದಲ್ಲಿ ಹೆಚ್ಚಿನ ರೈಲುಗಳು ಮಾಡುವುದರ ಮೂಲಕ ಜನಕ್ಕೆ ಅನುಕೂಲ ಆಗಬೇಕು ಅನ್ನುವಂಥದ್ದು ರೈಲ್ವೆ ಕ್ರಿಯಾ ಸಮಿತಿ ಇಚ್ಛೆ ಇದೆ. ಇದು ರಾಜ್ಯ ಸಮಿತಿ. ನಾವು ಕೆಲವರು ಅನ್ಬೋದು, ಏನು ಬಳ್ಳಾರಿದೇ ಕೇಳ್ತಾ ಇದ್ರಿ, ಬಳ್ಳಾರಿ ರೈಲ್ವೆ ಪ್ರದೇಶದ ಅಭಿವೃದ್ಧಿ ಅಂದರೆ ಸಂಪೂರ್ಣ ಕರ್ನಾಟಕದ ಅಭಿವೃದ್ಧಿ. ಇವತ್ತು ನಾವು ಒಂದೇ ಭಾರತ್ ಬಳ್ಳಾರಿ ಮೂಲಕ ಕೇಳ್ತೀವಿ ಅಂತ ಅಂದ್ರೆ ಬೆಂಗಳೂರು ಮೈಸೂರಿಗೆ ಹೋದ್ರೆ ಮತ್ತೆ ಕರ್ನಾಟಕದ ಎಲ್ಲ ಪ್ರದೇಶಕ್ಕೆ ಹೋದಾಗುತ್ತೆ. ಇನ್ನೊಂದು ಮಂಗಳೂರಿಗೆ ಒಂದು ರೈಲನ್ನು ಕೇಳಿದ್ದೇವೆ ನಾವು.
ಮಂಗಳೂರು ಈ ಈ ಭಾಗದಿಂದ ಧರ್ಮಸ್ಥಳಕ್ಕೆ ಹೋಗುವಂಥವ್ರು, ಮಂಗಳೂರಿಗೆ ಹೋಗುವಂಥವ್ರು ಭಾಳ ಜನ ಇರೋದ್ರಿಂದ ಹೊಸಪೇಟೆ, ಬಳ್ಳಾರಿ, ಚಿತ್ರದುರ್ಗ ಮಾರ್ಗದಲ್ಲಿ ಮಂಗಳೂರಿಗೆ ಒಂದು ರೈಲು ಬೇಕೇ ಬೇಕು. ಈಗ ಒಂದು ರೈಲು ಗದ ಇದು ಬಿಜಾಪುರದಿಂದ ಗದಗು ಮತ್ತು ಹುಬ್ಬಳ್ಳಿ ಮಾರ್ಗದಲ್ಲಿ ಮಂಗಳೂರಿಗೆ ಹೋಗ್ತಾ ಇದೆ. ನಾನು ಹೇಳುವಂಥದ್ದು ಏನಂದರೆ, ಹಾಫ್ ಆಫ್ the bogies ಹದಿನಾರು ಅದರಲ್ಲಿ ಇರುವಂಥದ್ದನ್ನು ಕಟ್ ಮಾಡಿ ಎಂಟು ಬೋಗಿಗಳನ್ನು ವಯ ಬಳ್ಳಾರಿ, ಚಿತ್ರದುರ್ಗ ಮೂಲಕ ತಗೊಂಡೋಗಿ ಚಿಕ್ಕಜಾಜೂರ್ ಹತ್ರ ಲಿಂಕಿಂಗ್ ಸೌಲಭ್ಯ ಮಾಡಿ ಆ ರೈಲನ್ನು ಮಂಗಳೂರುವರೆಗೆ ತಗೊಂಡು ಹೋಗ್ಬೋದು. ಅದು ಸಾಧ್ಯವಾಗದೇ ಇದ್ದರೆ ನಾಲ್ಕು ದಿನ ಬಳ್ಳಾರಿ ಮಾರ್ಗದಲ್ಲಿ, ಬಳ್ಳಾರಿ ಚಿತ್ರದುರ್ಗ ಮಾರ್ಗದಲ್ಲಿ, ಇನ್ನು ಮೂರು ದಿನ ಹುಬ್ಬಳ್ಳಿ ಮತ್ತು ಆ ಮಾರ್ಗದಲ್ಲಿ ಆ ರೈಲು ತಗೊಂಡು ಹೋಗಿ ಅನ್ನುವಂಥ ಪ್ರಸ್ತಾವವನ್ನು ಕೂಡ ಆ, ನಮ್ಮ ಸೋಮಣ್ಣವರಿಗೆ ಕೊಟ್ಟಿದ್ದೇವೆ. ಅನೇಕ ವಿಷಯಗಳು ಈಗ ಆ, ಗುಂತಕಲ್ಲಿಂದ ಒಂದು ಚಿಕ್ಕಜಾಜೂರಿಗೆ ಡೈಲಿ ಒಂದು ಟ್ರೈನ್ ಹೋಗ್ತಾ ಇದೆ. ಅದನ್ನು ಚಿಕ್ಕಮಗಳೂರಿಗೆ ವಿಸ್ತರಣೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ರೈಲ್ವೆ ಇಲಾಖೆಯವರು ಭಾಳ ನಮ್ಮ ಕರ್ನಾಟಕದಲ್ಲಿ ಬಹಳ ನಿಧಾನ ಇದ್ದಾರೆ. ಹೆಚ್ಚು ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಅವರು ಕೆಲಸ ಮಾಡ್ಬೇಕಂತೇಳಿ ಆ, ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ, ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ಇಡೀ ಕರ್ನಾಟಕದ ಜನತೆ ಪರವಾಗಿ ಮನವಿ ಮಾಡ್ತಾ ಇದೆ. ನಮಸ್ಕಾರ.